ಸೊ ಗೈಸ್, ಏನೋ ಸರ್ಪ್ರೈಸ್ ಗಿಫ್ಟ್ ಅಂತೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ. ನಾನು ಬೇರೆ ರೆಡಿ ಆಗಲಿಲ್ಲ. ಸೊ ನೋಡೋಣ ಏನು ಗಿಫ್ಟ್ ತಂದಿದ್ದಾರೆ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬಂದರು ಅನಿಸುತ್ತೆ, ನೋಡೋಣ ಬನ್ನಿ. ಬಂದರು, ವಾ ಬಿಟ್ಟು. ಏನ್ರಿ gift?
Happy wedding anniversary.
Thank you so much. My god guys, flowers ತೊಗೊಂಡು ಬಂದಿದ್ದಾರೆ, ಕೇಕ್ ಇದೇನ್ರಿ?
Seventh ಆನಿವರ್ಸರಿಗೆ ಸೆವೆನ್ ಗಿಫ್ಟ್ಸ್.
ನೋಡ್ಬೋದಾ ಈಗಲೇ?
ಈಗಲೇ ನೋಡ್ಬೋದು, ನೀವೇ ತಾನೇ ಕೊಡ್ತಾ ಇರೋದು.
Thank you so much guys. So yeah, seven years ಆ್ಯನಿವರ್ಸರಿಗೆ ಸೆವೆನ್ ಗಿಫ್ಟ್ಸ್ ಕೊಟ್ಟಿದ್ದಾರಂತೆ.
ತಗೋ ಮಮ್ಮಿ ಕೊಡು. ಮಮ್ಮಿ ರೈಟ್ ಹ್ಯಾಂಡಲ್ಲಿ ಕೊಡಬೇಕು.
ಸೊ thank you ಬಿಟ್ಟು. ನೋಡೋಣ ಗೈಸ್ ಏನಿರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿ ಕೇಕ್ ತೊಗೊಂಡು ಬಂದಿದ್ದಾರೆ. Thank you so much ರೀ. Hello guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ತುಂಬ ದಿನ ಆಯಿತು ನಾನು ನನ್ನ ಹಸ್ಬೆಂಡ್ ಸೇರಿ ವ್ಲಾಗ್ ಮಾಡಿ. ಸೊ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರ, ಎಸ್, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತಾನೆ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇದು ನಮ್ಮ ಏಳನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಅವ್ನು ಕೇಕ್ ಅಂತ ಫುಲ್ಲು ಎಕ್ಸೈಟ್ ಆಗಿದ್ದಾನೆ. ಸೊ ಯಾ, ನಮ್ದು ಏಳು ವರ್ಷ ಆಯಿತು ಮದುವೆ ಆಗಿ. ಆ್ಯಂಡ್ ಟೂ ತೌಸಂಡ್ ಏಯ್ಟೀನಲ್ಲಿ ನಮ್ಮ ಮದುವೆ ಆಗಿದ್ದು. ಇದು ಕಂಪ್ಲೀಟ್ಲಿ ಅರೇಂಜ್ ಮ್ಯಾರೇಜ್. ಸೊ ನಮ್ಮ ಹಸ್ಬೆಂಡ್ನ ಕೇಳೋಣ, ಹೇಗೆ ಅನ್ಸ್ತಿದೆ ರೀ ಏಳು ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ?
ಇವಳು ಯಾಕೆ ಕಟ್ಕೊಂಡೆ ಅನ್ಸ್ತದೆ.
ಹೌದು ಹೌದು. ಸೊ ಏನ್ ಗೊತ್ತಾ, ಗಂಡಸರು ಏನ್ ಹೇಳೋದು, ಏ, ನಿಜ ಹೇಳ್ರಿ.
ಏನ್ ನನಗೆ ಅದೆಲ್ಲ ಕ್ವಶನ್ ಕೇಳ್ಬೇಡ, ಎಡಿಟ್ ಮಾಡ್ಕೊ.
ತಗೊಂಡ್ ಬಂದಿದ್ದಾರೆ. ಅಂಡ್ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ.
ಇರೋ ಅಯ್ಯ
ನಮ್ದು ಸಿಂಪಲ್. ಸೊ ಯಾರು ಲೈಕ್ ಹೇಳಿಲ್ಲ, because anniversary ಅಂದ್ರೆ ದೊಡ್ಡವರಾಗಿದ್ದೀರಲ್ವ, ಸೊ ಆನಿವರ್ಸರಿ ನಾವೇನು ಗ್ರ್ಯಾಂಡ್ ಆಗಿ ಮಾಡ್ಕೊಳ್ಳಲ್ಲ.
ಇರ ಬಿಟ್ಟು.
ಸೊ ಸಿಂಪಲ್ ಆಗಿ ಕೇಕ್ ಕಟ್ ಮಾಡಿದೀವಿ. ಅಂಡ್ ನನ್ನ ಹಸ್ಬೆಂಡ್ ಏನೋ ಗಿಫ್ಟ್ ಸರ್ಪ್ರೈಸ್ ಅಂತ ಹೇಳಿದ್ದಾರೆ, ನೋಡ್ಬೇಕು ಏನಿರುತ್ತೆ ಅಂದ್ಬಿಟ್ಟು. ಸೊ ಸದ್ಯಕ್ಕೆ ಬನ್ನಿ, ಈಗ ಕೇಕ್ ಕಟ್ ಮಾಡೋಣ. ಸೊ ನಿಮ್ಗೆ ತೋರಿಸ್ತೀನಿ ಗೈಸ್. ಸೊ ಇದು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಕೇಕ್ ಇದು.
ಹತ್ರದಿಂದ
ಸೊ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ಬರ್ಸಿದ್ದಾರೆ ನಮ್ಮ ಯಜಮಾನ್ರು. ಸೊ ಈಗ ಕಟ್ ಮಾಡ್ತೀನಿ ಹೀಗೆ. ಇದು
ನನ್ನ ಮಗ ಫುಲ್ ಎಕ್ಸೈಟೆಡ್ ಆಗ.
ಹೌದು,
ಹಾಕು
ಕುತ್ಕೊಳ್ಳಿ, ಅಲ್ಲಿ ಕಾಣಿಸೋದಿಲ್ಲ ಅನ್ಸುತ್ತೆ. ಹ, ಹಚ್ಚಿ.
ಹಚ್ಚು.
ಯಾಕೆ ಹೆಂಗ್ ನೋಡ್ತಿದ್ದೀರಾ? ನಮ್ಮ ಯಜಮಾನ್ರು ಹಿಂಗ್ ನನ್ನ ನೋಡಿನೇ ಬೀಳ್ಸ್ಕೊಬಿಟ್ರು ಗೈಸ್.
ಬಿಡು.
ಬಿಟ್ಟು ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಹೇಳು ಮಮ್ಮಿ ಪಾಪಾಗೆ. ಏ ಉಫ್, ಇವಾಗ ಉಫ್ ಅಂತಿದೆ. ಹ್ಯಾಪಿ ಬಿಟ್ಟು.
ಕಟ್ ಮಾಡು.
ಸೊ ಅವನ್ ಗೈಸ್, ನಾವೇನಾದ್ರು ಕಟ್ ಮಾಡಿದ್ರೆ ಮುನ್ಸ್ಕೊಂಡು ಹೊಟ್ಟೋಗ್ತಾನೆ.
ಮ್ಯಾಕೆತ್ತೆ ಕಾಣಿಸಲ್ಲ ಅವನು.
ಸೊ ಅವನೇ ಕಟ್ ಮಾಡ್ಬೇಕಂತೆ. ಸೊ ಅವನ್ ಕೈಲಿ
ಹ್ಯಾಪಿ ವೆಡ್ಡಿಂಗ್ anniversary ಹೇಳು.
ಮಮ್ಮ ಪಪ್ಪ.
ಅವನು ಒಂದು ಕೇಕ್ ತಿನ್ನಿದ್ರು ಕಾಯ್ತಾ ಇರ್ತಾನೆ. ನೀಟಾಗಿ ಬರ್ಲಿಲ್ಲ.
ಪರವಾಗಿಲ್ಲ ಬಿಡು. ಅದು ಫ್ರೇಮ್ ಹೇಳ್ಬಿಡ್ತೀನಿ, ಇದು ನನ್ನ ಫ್ಲೇವರ್ ಅಲ್ಲ, ಅವ್ರಿಗೆ ಇಷ್ಟ. ನೋಡಿ, ಬರೀ ಕ್ರೀಮ್ ಬತ್ತಿ sir.
ಬರೀ ಕ್ರೀಮೇ ಬರ್ತದೆ.
Happy wedding anniversary. Cut ಮಾಡ್ಬಿಟ್ಟು ಹಂಚ್ಕೊಂಡು ತಿಂದ್ಬಿಟ್ಟು ಏನ್ ಗಿಫ್ಟ್ ತಂದಿದ್ದಾರೆ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಓಕೆ, ಸೊ ಗೈಸ್, ಎಸ್, ಇವ್ರ ಕಾನ್ಸೆಪ್ಟ್ ಏನಿತ್ತಂದ್ರೆ ಏಳು ವರ್ಷದ ವೆಡ್ಡಿಂಗ್ ಆನಿವರ್ಸರಿಗೆ ಏಳು ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ರು ನನ್ನ ಹಸ್ಬೆಂಡ್. ಸೊ ನನ್ಗೆ ಆಕ್ಚುಲಿ ಫಸ್ಟ್ ಸೀರೆ ಹೇಳಿದ್ರು. ಓಕೆ, ನಾನು ಆಲ್ರೆಡಿ ನಿಮ್ಗೆ ಲಾಗ್ ಮಾಡಾಕಿದೆ, because ಅವ್ರಿಗೆ ಸೀರೆ ಏನೇ ಬಟ್ಟೆ ಆದ್ರೂ ಕೂಡ ನಾನು ಇಷ್ಟಪಟ್ಟೆ ತಗೋಬೇಕು. ಓಕೆ, ಅಂಡ್ ಅದಕ್ಕಾಗಿ ನನ್ಗೆ ಸೀರೆ ಬಟ್ಟೆ ಕೊಡಿಸ್ತಾರಂತ ಗೊತ್ತು. ಸೊ ಹಾಗಾಗಿ ನಾನು ಸೀರೆ ಮತ್ತೆ ಚೂಡಿದಾರ್ ತಗೊಂಡೆ. ಬಟ್ ಮಿಕ್ಕಿದ್ದ ಐದು ಗಿಫ್ಟ್ ಬಗ್ಗೆ ನಂಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಸೊ ಏನ್ರಿ ಏನಿದೆ ಅದ್ರಲ್ಲಿ?
ಓಪನ್ ಮಾಡಿ ನೋಡು ತಗೋ.
<laughs> ಸೊ ಮೊದ್ಲಿಗೆ ನಾನು ನಿಮ್ಗೆ ಸ್ಯಾರಿ ಡ್ರೆಸ್ಸು ಯಾವ್ದು ತಗೊಂಡೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಲಾಸ್ಟ್ ಅಲ್ಲಿ. ಸೊ ಏನ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನೋಡೋಣ. ನನ್ಗೂ ಶಾಕಿಂಗ್ ಅಲ್ಲಿದೆ, ಗೊತ್ತಿಲ್ಲ. ಸೊ ಯಾ, ನಮ್ದು ಏಳು ವರ್ಷ ಆಯ್ತು ಅರೇಂಜ್ ಮ್ಯಾರೇಜ್. ಸ್ವಲ್ಪ ಜನ ಅಯ್ಯೋ ಲವ್ ಮ್ಯಾರೇಜ್ ಆದ್ರೆ ಬೆಸ್ಟು ಅಂತಾರೆ, ಸ್ವಲ್ಪ ಜನ ಲವ್ ಮ್ಯಾರೇಜ್ ಆಗಿರೋರು ಅರೇಂಜ್ ಮ್ಯಾರೇಜ್ ಆದ್ರೆ ಬೆಸ್ಟು ಅಂತ ಹೇಳ್ತಾರೆ. ಬಟ್ ನಮ್ಗೆ ಅರೇಂಜ್ ಮ್ಯಾರೇಜ್ ಬೆಸ್ಟ್ ಅಂತ ಅನ್ಸುತ್ತೆ ಗೈಸ್. ಸೊ ಒಂದಾಯ್ತು, ಎರಡು, ಮೂರು, ನಾಲ್ಕು, ಜಾಸ್ತಿ ಕೊಟ್ಟಿದ್ದಾರೆ ಅನ್ಸುತ್ತೆ. ಐದು, ಓಕೆ ಓಕೆ, ಎರಡು ಸೀರೆ ಒಂದಂತೆ.
ಇದೆರಡು ಸೇರಿ ಒಂದು.
ಇಲ್ಲಿ ಪೇಪರ್ ಎಲ್ಲಿ ಕೊಟ್ಟಿದ್ದಾರೆ?
ಐದು, ಆರು, ಏಳು.
ಪರವಾಗಿಲ್ಲ, ನನ್ನ ಹಸ್ಬೆಂಡ್ ಅರೇಂಜ್ ಮ್ಯಾರೇಜ್ ಆದಕ್ಕೂ ಸಾರ್ಥಕ ಆಯ್ತು. ಇಲ್ಲಿ ಫಸ್ಟ್ ಯಾವ್ದು ಓಪನ್ ಮಾಡಲಿ ನೀನು?
ಯಾವ್ದಾರು ಓಪನ್ ಮಾಡು.
ಸೊ ಗೈಸ್, ಇದು ಓಪನ್ ಮಾಡ್ತೀನಿ. ಸೊ ಬಾಕ್ಸ್ ಅಂದ್ರೆ ಮೇ ಬಿ ಇದ್ರಲ್ಲಿ ಗೋಲ್ಡಾ?
ಏನೋ ಗೊತ್ತಿಲ್ಲ.
ಗಿಫ್ಟ್ ಪ್ಯಾಕ್ ಕೂಡ ಅವರೇ ಮಾಡಿಸ್ಕೊಂಡು ಬಂದಿದ್ದಾರೆ. ನನಗೆ ಆಕ್ಚುಲಿ ಐಡಿಯಾ ಇರ್ಲಿಲ್ಲ, ನನ್ಗೆ ಗೊತ್ತಿತ್ತು ಸೀರೆ ಕೊಡ್ತೀನಿ ಅಂತ ಮುಂಚೆನೆ ಹೇಳಿದ್ರು. ಅಂಡ್ ಅದ್ರ ಜೊತೆಗೆ ಡ್ರೆಸ್ ಕೂಡ ಬೋನಸ್ ಆಗಿತ್ತು. ಬಟ್ ಈ ತರ ಕಾನ್ಸೆಪ್ಟ್ ಅವ್ರ ತಲೆಯಲ್ಲಿ ಇದೆ ಅಂತ ಗೊತ್ತಿರ್ಲಿಲ್ಲ.
ಸೊ ಗೈಸ್, ಏನಿಲ್ಲಿ ಓಲೆ.
ಹಂಗೆ ತೋರ್ಸೆ.
ಸೊ ಗೈಸ್, ಫಸ್ಟ್ ಗಿಫ್ಟ್ ಓಲೆ ಕೊಟ್ಟಿದ್ದಾರೆ. ಸೊ
ಈ ಫಸ್ಟ್ ಗಿಫ್ಟ್ ಎರಡು ಓಲೆನೆ, ಎರಡು ಜೊತೆ.
ಓಲೆ ಕೊಟ್ಟಿದ್ದಾರೆ ಎರಡು ಜೊತೆ. ತುಂಬಾ ಚೆನ್ನಾಗಿದೆ. ಒಳಗಡೆ ಬ್ಲ್ಯಾಕ್ ಸ್ಟೋನ್ ಇದೆ ಇದು. ಸೊ ಚೆನ್ನಾಗಿದೆ ಗೈಸ್. ಡ್ರೆಸ್ಗೆ ಹಾಕೋಬಹುದು, ಸ್ಯಾರೀಸ್ಗೆ ಹಾಕೋಬಹುದು, ಡೈಲಿ ವೇರ್ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನೋಡೋಣ. ಲಕ್ಷ್ಮಿ ಓಲೆ ಕೊಡ್ಸಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಹೇಗೆ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಿಲ್ಲ. ಸೊ ಇದು ಲಕ್ಷ್ಮಿ ಓಲೆ. ಇದು ಆಕ್ಚುಲಿ ಕೇಳ್ತಿದೆ ಇದು. ಸೊ ಇವರು ಮದುವೆ ಟೈಮಲ್ಲಿ ಜುಮ್ಕಾ ಟೈಪ್ ಮಾಡಿಸ್ಕೊಟ್ಟಿದ್ದಾರೆ ಇವರು. ಬಟ್ ಈ ತರ ಇಷ್ಟ ಆಯ್ತು ನನಗೆ. ಅಂಡ್ ನೋಡಿ, ತುಂಬಾ ಚೆನ್ನಾಗಿದೆ. ಮೆರೂನ್ ಸ್ಟೋನ್ಸ್ ಇದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. Not bad. ನಮ್ಮ ಯಜಮಾನ್ರು ಕೂಡ ಗಿಫ್ಟ್ ಕೊಡೋದ್ರಲ್ಲಿ ಓಕೆ ಓಕೆ. ಸೊ ತಗೊಳ್ಳಿ, ಇಲ್ಲಿ ಐತೆ ಸೈಡಲ್ಲಿ.
ಹ್ಮ್ ಇದು ಓಪನ್ ಮಾಡ.
ಇದು ಓಪನ್ ಮಾಡ್ಬೇಕು.
ಇಲ್ಲ, ಇದು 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 ಓಪನ್.
ಇದು ಇದು ಓಪನ್ ಮಾಡ್ಬಿಡ್ತೀನಿ. ಇದು ಏನೋ ಬಾಕ್ಸ್ ತರ ಇದೆ, ಏನಂತ ನಂಗೆ ಗೊತ್ತಿಲ್ಲ. ಸೊ ಗೈಸ್, ಇದು ಮೈಕ್ ಕೇಳಿಸಿದ್ಯಲ್ಲ, ನಾನು ಮಾತಾಡೋದು ಕೇಳಿಸಿದೆ ಅನ್ಸುತ್ತೆ. ಓ ಗಾಡ್ ಗೈಸ್, ಇದು ಕಾಲುಂಗ್ರ, ಇದು ಬೆಳ್ಳಿದು ಕಾಲುಂಗ್ರ. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದ್ಯಾ?
ಸೂಪರ್.
ಇದು
ಮಜಾ ಉಡಾಯಿಸ್ಬೇಕಂತ. ಸೊ ಮದ್ವೆಲಿ ಒಂದೇ ಜೊತೆ ಅವ್ರು ಕೊಡ್ಸಿದ್ದು ಇರ್ಲಿಲ್ಲ. ಸೊ ಇನ್ನೊಂದ್ ಜೊತೆ ತಗೊಂಡ್ ಬಂದಿದ್ದಾರೆ ಗೈಸ್. ಕಾಲುಂಗ್ರ ತುಂಬಾ ಫ್ಯಾನ್ಸಿ ಆಗಿದೆ ಇದು ಕಾಲುಂಗ್ರ, ತುಂಬಾನೇ ಚೆನ್ನಾಗಿದೆ. ಇದೇನ್ ನೋಡೋಣ, ನಾನು ಇದು ನೋಡ್ಬೇಕು ಅಂತ ಇದ್ದೀನಿ.
ಇದು ಓಪನ್ ಮಾಡ.
ಅದೇ ಇದೇ ಓಪನ್ ಮಾಡ್ಬೇಕಂತ ಇರಿ ಗೈಸ್, ಏನಿದೆ ಅಂತ ನೋಡೇ ಬಿಡೋಣ. ಏನ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಓಹೋ,
ಇದ್ರಲ್ಲಿ ತುಂಬಾ ಐಟಮ್ ಇದೆ, ಆದ್ರೆ ಯೂಸಬಲ್ ಎಲ್ಲ, ಡೈಲಿ ಯೂಸಬಲ್.
ಇದೆಲ್ಲ ಯಾವಾಗ ಇವ್ರು ಕಲ್ತ್ಕೊಂಡ್ರು ಗೊತ್ತಿಲ್ಲ. ಓ ಮೈ ಗಾಡ್, ಇಷ್ಟೊಂದು ಗೈಸ್. ಬಳೆ ಇದೆ, ಸ್ಟಿಕ್ಕರ್ ಇದೆ, ನೈಲ್ ಪಾಲಿಶ್ ಇದೆ. ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ಪರವಾಗಿಲ್ಲ ನಮ್ಮ ಯಜಮಾನ್ರು. ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ಏನೇನಿದೆ ಅಂತ.
ಸೊ ಗೈಸ್, ಕ್ಲಿಪ್ ಕ್ಲಿಪ್ ತಗೊಬಂದಿದ್ದಾರೆ ಅಂಡ್ ಹೇರ್ ಬ್ಯಾಂಡ್ ಕೂಡ ಇದೆ. ಸೊ ಅದಾದ್ಮೇಲೆ
ಆಕ್ಚುಲಿ ಅರ್ಶಿನ ಕುಂಕುಮನು ಇಡುವ ಅನ್ಕೊಂಡಿದ್ದೆ, ಆದ್ರೆ ಟೈಮೇ ಸಿಗ್ಲಿಲ್ಲ. ಅದು ಸಡ್ ಸಡನ್ ಆಗಿ ಪ್ಲಾನ್ ಮಾಡಿದ್ದು, ಹಾಗಾಗಿ.
so nail polish, red colour nail polish ಮತ್ತೆ ಡ್ಯಾಸಿಲರ್ ತಗೊಂಡ್ ಬಂದಿದ್ದಾರೆ. ಅಂಡ್ ಇದು ಐಬ್ರೋ ಪೆನ್ಸಿಲ್ ಇದು. ಸೊ ಇಲ್ಲಿ ಸ್ಟಿಕ್ಕರ್ ಒಂದು ತಗೊಂಡ್ ಬಂದಿದ್ದಾರೆ. ಪರವಾಗಿಲ್ಲ ರೀ, not bad. So ಇದೆಲ್ಲ ಡೈಲಿ ವೇರ್. ಹಾ, ಬ್ಯಾಂಗಲ್ ತೋರಿಸಿಲ್ವಲ್ಲ ನಿಮ್ಗೆ. ಸೊ ನೋಡಿ, green maroon sari bangle matching ತಗೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಗೈಸ್. ಪರವಾಗಿಲ್ಲ, ನಮ್ಮ ಯಜಮಾನ್ರು ಒಳ್ಳೆ ಚೆನ್ನಾಗಿ ಶಾಪಿಂಗ್ ಮಾಡಿದ್ದಾರೆ. ಇದು ನನ್ಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ, ನನ್ಗೆ ಐಡಿಯಾನೇ ಇರ್ಲಿಲ್ಲ. ಅವ್ರು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾನೆ ಇದ್ರು. ಸೊ ನೋಡೇ ಬಿಡೋಣ ಯಾವ ರೀತಿ ಸರ್ಪ್ರೈಸ್ ಕೊಡ್ತಾರೆ.
ನಾನು ಆಕ್ಚುಲಿ ಗೆಸ್ ಮಾಡು ಗೆಸ್ ಮಾಡು ಅಂತ ಇದೆ, ಅವಳು ಯಾವ್ದು ಗೆಸ್ ಮಾಡಿಲ್ಲ. ಇದೆರಡು ಗೆಸ್ ಮಾಡಿಲ್ಲ, ಅದಕ್ಕೆ ಕರ್ಕೊಂಡೋಗಿ ಎರಡು ಕೊಡ್ಸಿದ್ದು.
ನನ್ಗೆ ಆಕ್ಚುಲಿ
ಸ್ಯಾರಿ ಡ್ರೆಸ್ ಅಂತ ಎರಡೇ ಅಲ್ವ, ಅದಕ್ಕೆ ಅದೆರಡು ಕರ್ಕೊಂಡೋಗಿದ್ ಜೊತೆಲೆ. ಮತ್ತೆ ಹೆಂಗ್ಸ್ರಿಗೆ ಸ್ಯಾರಿ ಅವೆಲ್ಲ ಒಪ್ಸಕ್ಕಾಗಲ್ಲ, ಅದಕ್ಕೆ ಅವರೇ ತಗೊಳ್ಳಿ ಅಂತ ಬಿಟ್ಬಿಟ್ಟಿದ್ದು.
ಹೌದು. ಸೊ ಇವಾಗ ಏನೇ ಆಗ್ಲಿ, ಸಿ ಅವ್ರು
ಇದು ಎಲ್ಲ ಆಕ್ಚುಲಿ ಒಂದ್ಸಲ ಕರ್ಕೊಂಡೋಗಿದೆ ಸುಮ್ನೆ, ಯಾವ ತರ ಬೇಕು ಡಿಸೈನು ಹಂಗೆ ಹಿಂಗೆ ಅಂತ. ಆದ್ರೆ ಹೇಳಿರ್ಲಿಲ್ಲ ನಾನು.
ಹಾಗಾದ್ರೆ ಇವಾಗ ಅದೇ ತಗೊಂಡ್ ಬಂದಿದ್ದೀರಾ?
ಓಪನ್ ಮಾಡು.
ನೋಡಲ್ಲ. ಓ, ಇ- ಇದು ಸಿಲ್ವರ್.
ಚೆನ್ನಾಗಿದೆ ಸಿಲ್ವರ್.
ಹಾ ಗೈಸ್, ಬ್ರೇಸ್ಲೆಟ್ ಒಂದು ತಗೊಂಡ್ ಬಂದಿದ್ದಾರೆ ಸಿಲ್ವರ್ದು. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಕಾಣಿಸುತ್ತಲ್ವಾ? ಚೆನ್ನಾಗಿದೆ. ಆಕ್ಚುಲಿ ವಾಚ್ ಹಾಕೊಂಡು ಇದು ಹಾಕಿದ್ರೆ, ವಾಚ್ ಹಾಕೊಂಡು ಕೈಲಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೊಂದು ಬ್ರೇಸ್ಲೆಟ್ ತಗೊಂಡ್ ಬಂದಿದ್ದಾರೆ. ಸೊ ಗೈಸ್, ಲಾಸ್ಟ್ ಅಲ್ಲಿ ಓಪನ್ ಮಾಡೋದ್ರು ಲಾಸ್ಟ್ ಅಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದೀನಿ ಏನಿದೆ ಅನ್ಬಿಟ್ಟು ನೋಡೋಣ. ಇವ್ರಿಗೆಲ್ಲ ಸರ್ಪ್ರೈಸ್ ಕೊಡೋದ್ರಲ್ಲಿ ಇಷ್ಟೊಂದೆಲ್ಲ ತಲೆ ಇದೆ ಅಂದ್ಬಿಟ್ಟು ನನ್ ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ನಾನ್ ಆಕ್ಚುಲಿ ಏನು ಕೊಡಲ್ಲ ಸರ್ಪ್ರೈಸ್ ಅಂತ, ನಾನು ಏನು ಮಾಡಲ್ಲ.
ಈ ಪ್ರೈಸು ಸರ್ಪ್ರೈಸ್ ಎಲ್ಲ ಆಗೋದಿಲ್ಲ ಅವ್ರಿಗೆ. ಆಕ್ಚುಲಿ ನಾನು ನಾನು ಅದೇ ನಾನು ನಿಮ್ಗೆ ಹೇಳೋದು. ಸಿ, ನಾನು ನಿಮ್ಗೆ ಮುಂದಕ್ಕೆ ಹೇಳ್ತೀನಿ. ಓ ಗೈಸ್, ನಾವು ಇದು ಬೇಡ ಅಂತ ಬಂದಿದ್ವಿ because rate ಜಾಸ್ತಿ ಇತ್ತು.
ಚೆನ್ನಾಯ್ತಾ?
ಸೊ ಗೈಸ್, ಚೋಕರ್ ತಗೊಂಡ್ ಬಂದಿದ್ದಾರೆ. ಮೈ ಗಾಡ್, ಸೊ ಗೈಸ್, ಚೋಕರ್ ತಂದಿದ್ದಾರೆ. ಸೊ ಇದು
ಆಕ್ಚುಲಿ ಇದು ಸ್ಕೀಮ್ ಹಾಕಿ ತಗೊಂಬಂದಿರೋದು. ಸ್ಕೀಮಲ್ಲಿ no wastage, no making charges, up to eighteen percent.
Idea ಇರ್ಲಿಲ್ಲ ಇದು. ನಾವು ಹೋಗಿದ್ವಿ ನೋಡಕ್ಕೆ ಸ್ಕೀಮ್ ಹಾಕೋದ್ರಲ್ಲಿ. ಆಮೇಲೆ ಇವ್ರು ಅಂದ್ರು ಬಿಡು ಯಾವಾಗಾರು ತಗೊಳ್ಳೋಣ ಅನ್ಬಿಟ್ಟು ಬಂದ್ಬಿಟ್ಟಿದ್ವಿ. ಅಂಡ್ ನಂಗೆ ಚೋಕರ್ ಇಷ್ಟ ಆಯ್ತು. ನಾರ್ಮಲ್ ಪ್ಲೇನ್ ನೆಕ್ಲೆಸ್ ಇದೆ. ಸೊ ಬಟ್ ಈಗೆಲ್ಲ ಟ್ರೆಂಡಿಂಗ್ ಅಂದ್ರೆ ಚೋಕರ್ ಅಲ್ವಾ? ಸೊ ಚೋಕರ್ ಇಷ್ಟ ಆಗಿತ್ತು, ನೋಡ್ಬಿಟ್ಟು ಬಂದ್ಬಿಟ್ಟಿದ್ವಿ. ಅವ್ರ ವೇಸ್ಟೇಜ್ ಎಲ್ಲ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಬಟ್ ಯಾವಾಗ ಹೋಗು ತಗೊಂಡ್ ಬಂದಿದ್ದಾರೆ.
ಗೋಲ್ಡ್ ಅಂತೂ ಗಗನಕ್ಕೇರಿದೆ, ಏನು ತಗೊಳಕಂತೂ ಆಗಲ್ಲ.
ಅವ್ರು ಹೇಳಿದ್ರು.
ಇದು ಆಕ್ಚುಲಿ ಫಿಫ್ಟೀನ್ ಮಂತ್ಸು. ಅವಾಗ ನಾವು ಸ್ಕೀಮ್ ಸ್ಟಾರ್ಟ್ ಬೇಕಾದ್ರೆ ಐದು ಸಾವಿರ ಚಿಲ್ಲರೆ ಇತ್ತು, ಇವಾಗ ಏಟ್ ತೌಸಂಡ್.
ಸೊ ಗೈಸ್, ಇದು ನಿಜವಾಗ್ಲೂ ಸರ್ಪ್ರೈಸ್, ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಪಿಕಾಕ್ ಡಿಸೈನ್ ಇದೆ ಅಂಡ್ ತುಂಬಾ ಚೆನ್ನಾಗಿದೆ. ಥ್ರೆಡ್ ಕೊಟ್ಟಿದ್ದಾರೆ, ಎಕ್ಸ್ಟ್ರಾನು ಕೊಟ್ಟಿದ್ದಾರೆ ಒಂದು. ಸೊ ನೋಡಿ, ಕಾಣಿಸ್ತಿದೆಯಲ್ವಾ? ಸೊ ಇದು ಎಷ್ಟು ಗ್ರಾಮ್ ಇದೆ ರೀ?
Twenty twenty point something.
So ಅಂದ್ರೆ ಇದು ನೀವು ಚೈನು ಮತ್ತೆ ಇಯರಿಂಗ್ಸ್ ಎಲ್ಲ ಅಲ್ಲೇ ತಗೊಂಡಿದ್ದು?
ಹ್ಮ್.
ಖುಷಿ ಆಯ್ತು ಗೈಸ್, ಹೇಗೆ ಎಕ್ಸ್ಪ್ರೆಸ್ ಮಾಡೋದಂತ ನನ್ಗೆ ಗೊತ್ತಿಲ್ಲ. ಸೊ ಸೆವೆನ್ ಇಯರ್ಸ್ಗೆ ಸೆವೆನ್ ಗಿಫ್ಟ್ ಕೊಟ್ಟಿದ್ದಾರೆ, ಏಯ್ಟ್ ಇಯರ್ಸ್ಗೆ ಏಯ್ಟ್ ಗಿಫ್ಟ್ ಕೊಡ್ತಾರೆ. ನಾವು
ಏಟ್ ಇಯರ್ಸ್ಗೆ ಒಂದು ಗಿಫ್ಟ್ ಇಲ್ಲ.
ಏಯ್ಟ್ ಇಯರ್ಸ್ಗೆ ಏಯ್ಟ್ ಗಿಫ್ಟು, ಟೆನ್ ಇಯರ್ಸ್ಗೆ ಟೆನ್ ಗಿಫ್ಟ್ ಕೊಡ್ತಾರೆ. ನಾನು ನೋಡೋಣ. ಸೊ ಇಷ್ಟ ಆಯ್ತು, ತುಂಬಾನೇ ಚೆನ್ನಾಗಿದೆ. ಓ, ಇದು ಇದು ಕೊಟ್ಟಿದ್ದಾರೆ ಗೈಸ್, ಓಲೆಗೆ ಗುಂಡಿ ಹಿಂದ್ಗಡೆ ಹಾಕೋತಾರಲ್ಲ, ಚೆನ್ನಾಗಿದೆ ಕಣ್ರಿ. Thank you.
ಅದ್ ಮೇಲ್ಗಡೆ
ಅಂಡ್ ನಾನೇನ್ ಕೊಟ್ಟೆ ನಾನೇನ್ ಕೊಟ್ಟೆ ರೀ?
ಏನು ಕೊಡ್ಲಿಲ್ಲ.
ಮೋಸ ಮೋಸ, ಏನ್ ಸುಳ್ಳು ಹೇಳ್ತೀರಿ, ನಿಜ ಹೇಳಿ.
ಏನ್ ಕೊಟ್ಟೆ?
ಅಮ್ಮ ಬಟ್ಟೆ ತಗೊಂಡಿದ್ದೀನಿ ಗೈಸ್. ನನ್ನ ಕೈಯಲ್ಲಿ ಅಷ್ಟೇನಾಗಿದೆ, because house wife ಏನಾರ ಕೊಡಿ ಖರ್ಚಿಗೆ ಅಂತಂದ್ರೆ ನೂರೆಂಟು ಪ್ರಶ್ನೆ ಕೇಳ್ತಾರೆ. ಸೊ ಹಾಗಾಗಿ ಅವ್ರು ಕೊಟ್ಟಿರೋದಲ್ಲೇ ನಾನ್ ಖರ್ಚು ಮಾಡ್ದಿರೋ ಉಳಿಸಿ ಬಟ್ಟೆ ತಗೊಟ್ಟಿದ್ದೀನಿ. ಸೊ ನನಗೆ ದೇವ್ರೇನಾದ್ರು ಶಕ್ತಿ ಕೊಟ್ರೆ ಫ್ಯೂಚರಲ್ಲಿ ನಾನು ಓನ್ ಆಗಿ ಅವ್ರಿಗೆ ಏನಾದ್ರು ಮಾಡಿಸ್ಕೊಡ್ತೀನಿ ಕಣ್ರಿ. ಸೊ ನನ್ನ ಸಬ್ಸ್ಕ್ರೈಬರ್ಸೇ ಸಾಕ್ಷಿ. ಓಕೆ,
ಮಾಡಿಸ್ಕೊಟ್ಟಾಗ ನೋಡುವ. ತೋರ್ಸು.
ಸೊ ನೆಕ್ಸ್ಟ್ ಬಟ್ಟೆ ತೋರಿಸ್ತೀನಿ ನಿಮ್ಗೆ ಯಾವ ತಗೊಂಡೆ ಅಂದ್ಬಿಟ್ಟು. ಸೊ ಇದೆಲ್ಲ ಹುಷಾರಾಗಿ ಎತ್ತಿಕೋಬೇಕು ಗೈಸ್,
ಬ್ಯಾಗ್ ಹಾಕ್ಬಿಡಂಗೆ.
ಬ್ಯಾಗ್ ಹಾಕಿಬಿಡ್ತೀನಿ. ಯಾವ ಸ್ಯಾರಿ ತಗೊಂಡೆ ಅಂತ ತೋರಿಸ್ತೆ. ಅಂಡ್ ತುಂಬಾ ಜನ ಫಾಲೋವರ್ಸ್ನ ಕೇಳಿದ್ದೆ ನಾನು ಯಾವ ಸೀರೆ ತಗೊಂಡಿದ್ದೀನಿ ಹೇಳಿ ಅಂತ. ಅಂಡ್ ಅದ್ರಲ್ಲಿ ಆಲ್ಮೋಸ್ಟ್ ಒಂದು ಇಬ್ಬರು ಮೂರು ಜನ ಕರೆಕ್ಟ್ ಹೇಳಿದ್ದಾರೆ. ಸೊ ಈಗ ಸದ್ಯಕ್ಕೆ ನಾನು ಡ್ರೆಸ್ ಯಾಕೆ ತಗೊಂಡೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಸೊ ನಾನು ಈ ಕಲರ್ ಚೂಡಿದಾರ ತಗೊಂಡೆ. ಅವ್ರು ಹೇಳಿದ್ರು ಅಂದ್ರೆ ಲೈಕ್ ಬಜೆಟ್ ತಗೋ ಇನ್ನೊಂದು ಡ್ರೆಸ್ಸು ಮತ್ತೆ ಇಲ್ಲ ಸೀರೆ ಅಂದ್ರು. ಸೀರೆ ನಾನು ಒಕೇಶನಲ್ಲಿ ಕೈಸ ನಾನೇನು ಜಾಸ್ತಿ ಸೀರೆ ಉಡೋದಿಲ್ಲ, ಸೊ ಸಾಕು ಒಂದು ಸೀರೆ. ಸೊ ಅದೇ ಒಂದು ಎರಡು ಮೂರು ಫಂಕ್ಷನ್ ಊಟದ ಮೇಲೆ ಊಟ ಆದ್ಮೇಲೆ ಬೇಕಾದ್ರೆ ತಗೋಬೋದು. ಸೊ
ನಾನು ಆಕ್ಚುಲಿ ಸ್ಯಾರಿ ಕೊಡ್ಸಿ ಸೆವೆನ್ ಇಯರ್ಸ್ ಆಗಿತ್ತು.
ಹೌದು,
ನನ್ನ ಮಗಳ ಸೀಮಂತದಲ್ಲಿ ಕೊಡ್ಸಿದ್ದು, ಇವಾಗ ಕೊಡ್ಸಿದ್ದು.
ಇವಾಗ kodsirodu ನಾನ್ ಅದೇ ಮೇ ಮಾಮೂಲಿ ಲೈಕ್ ಚೂಡಿದಾರ ಎಲ್ಲಾರು ಟ್ರಿಪ್ ಹೋದಾಗ ಮಾಮೂಲಿ ಡ್ರೆಸ್ಸಸ್ ಕೊಡ್ತಾರೆ, ಬಟ್ ಸ್ಯಾರಿ ಅಷ್ಟೇ ನನಗೂ ಏನು ಇಂಟ್ರೆಸ್ಟ್ ಇರಲಿಲ್ಲ.
ಸೆವೆನ್ ಇಯರ್ಸ್ ಆದ್ಮೇಲೆ ಸ್ಯಾರಿ ಕೊಡ್ಸಿದ್ವಿ.
ನೋಡಿ, ಏಳು ವರ್ಷ ಆದ್ಮೇಲೆ ನನ್ಗೆ ಸ್ಯಾರಿ kodsirodu guys. ಸತ್ಯ ಹೊರಗಡೆ ಗೊತ್ತು. ಇದು ಚೂಡಿದಾರ ಟಾಪ್. ಇದು ಅಲ್ಲೇ ನಾನು ಮಹಾಲಕ್ಷ್ಮಿ.
ಅವಳು ಏಳು ವರ್ಷದಲ್ಲಿ ಏಳು ಸಲನು ಸ್ಯಾರಿ ಉಡ್ಲಿಲ್ಲ, ಅದಕ್ಕೆ ಏಳು ವರ್ಷ.
ಸೊ ಇದು ಚೂಡಿದಾರ ಗೈಸ್, ಇದು ಇದೊಂದ್ ಜೊತೆ ಚೂಡಿದಾರ ತಗೊಂಡೆ. ಅಂಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಲ್ವಾ, ಸಾಫ್ಟ್ ಆಗಿದೆ. ಅಂಡ್ ಇದು ಪ್ಯಾಂಟು ಪ್ಲೇನ್ ಇದೆ, ಇದು ಪ್ಯಾಂಟು. ಅಂಡ್ ಇದು ದುಪಟ್ಟ ಇದೆ. ಸೊ ಇದು ದುಪಟ್ಟ. ಇದೊಂದು ಚೂಡಿದಾರ. ಇದು ಸ್ಯಾರಿ ತುಂಬಾ ಜನ ಹೇಳಿದ್ರು ಗ್ರೀನ್ ಕಲರ್ ಸ್ಯಾರಿ ತಗೊಂಡಿದ್ದೀರಂತ. ಸೊ ಎಸ್, ಇದು green colour sari, maroon colour border ಇತ್ತು, ಚೆನ್ನಾಗಿತ್ತು, ತಗೊಂಡೆ. ಇದು ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರಿ ಅಂತ ಏನೋ ಹೇಳಿದ್ರು. ಸೊ ಇದು ಲೈಕ್ ಎಷ್ಟಾಯ್ತು, ಒಂದೂವರೆ ಒಳಗಡೆ ಎಷ್ಟು ಆಯ್ತು, because dress ಅದು ತಗೊಂಡಿದ್ದು
Thousand one hundred
thousand one hundred ಆಯ್ತು. ಡ್ರೆಸ್ಸು ತೌಸಂಡ್ ಹಂಡ್ರೆಡ್ ಅಂಡ್ ಫೋರ್ಟಿನ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಡ್ರೆಸ್ಸು.
thousand three fifty ಅದು.
ಸೀರೆ ಬೇರೆ ಸಾವಿರದ ನೂರು ರೂಪಾಯಿ ಗೈಸ್. ಸೊ ಇನ್ನು ಬ್ಲೌಸ್ ಹೊಲ್ಸ್ಕೊಳ್ಳಿಲ್ಲ, ಹೊಲ್ಸ್ಕೋಬೇಕು. ಸೊ ಇದು ನಮ್ಮ ವೆಡ್ಡಿಂಗ್ ಆನಿವರ್ಸರಿಯ ಗಿಫ್ಟ್ಸ್ ಅವ್ರು ನನಗೆ ಕೊಟ್ಟಿರೋದು. ಸೊ ಎಸ್, ನಮ್ಗೆ ತುಂಬಾ thank you ರೀ, thank you so much.
ಮದ್ವೆ ಆದ್ಮೇಲೆ ಹಿಂಗೆಲ್ಲ ಕೊಡ್ಬೇಕು.
ಹಾಗೇನಿಲ್ಲ, ಬಟ್ ಕೊಡ್ಲೆ ಸಿ ಅದು ಅಯ್ಯೋ ನಮ್ಗೆ ಇಷ್ಟ ಇಲ್ಲ ಅನ್ನೋದು ತಪ್ಪಾಗುತ್ತೆ. ಹೌದು, ಹೆಣ್ಮಕ್ಳಿಗಂದ್ರೆ ಇಷ್ಟ ಗಿಫ್ಟ್ಸ್ ಎಲ್ಲ ಕೊಡ್ಬೇಕು ಅಂತ. ಬಟ್ ನಮ್ ನಮ್ಮಂತವ್ರಿಗೆ ಎಸ್ಪೆಷಲಿ ಲೈಕ್ ಅಷ್ಟು ಬೇಕು, ಇಷ್ಟು ಇದೇ ಬೇಕು, ಅದೇ ಬೇಕು, ಕಾಸ್ಟ್ಲಿ ಬೇಕಂತ ಏನಿಲ್ಲ. ಸರ್ಪ್ರೈಸ್ ಆಗಿ ಏನೋ ಒಂದು ಚಿಕ್ಕದಾಗಿ ಕೊಟ್ಟರು ಕೂಡ ನಾವು ಖುಷಿ ಪಡ್ತೀವಿ. ಅಂಡ್ ಇದು ನನ್ಗೆ ಸ್ವಲ್ಪ ಖುಷಿ ಆಗಿಲ್ಲ. ಅಂಡ್ ಈ ಒಂದು ಕ್ಯೂಟ್ ಲಿಟಲ್ ಫ್ಲವರ್ಸ್ ಕೂಡ ತಗೊಂಡ್ ಬಂದ್ರು. ಬಟ್ ನಾನು ಒಂದು ಹೇಳಿ ಕೂಡ ತಗೊಬಂದ್ ಕೊಟ್ಟಿದ್ದಾರೆ. ಅಂಡ್ ಇವರು ಮುಂಚೆ ಹೇಳ್ತಾ ಇದ್ದಿದ್ದು, ಅಯ್ಯೋ ಲೈಕ್ ನನ್ಗೆ ಈ ತರ ಎಲ್ಲ ಫ್ಲವರ್ಸ್ ಎಲ್ಲ ಕೊಟ್ಟು ನನ್ಗೆ ಅಭ್ಯಾಸ ಇಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು. ಸೊ ಬಟ್ ನಾವು ಕೇಳ್ಬೇಕಲ್ಲ, but little changes makes big difference ಅಂತ ಹೇಳ್ತಾರೆ. ಕೆಲವು ನಾನು ಚೇಂಜಸ್ ಮಾಡ್ಕೊಂಡಿದ್ದೀನಿ, ಅವರು ಚೇಂಜಸ್ ಮಾಡ್ಕೊಂಡಿರ್ತಾರೆ. ಸೊ ಏಳು ವರ್ಷ ಆಯ್ತು. ಏಳು ವರ್ಷದಲ್ಲಿ ಅಪ್ ಅಂಡ್ ಡೌನ್ಸ್ ತುಂಬಾನೇ ಇತ್ತು ನಮ್ಮ ಲೈಫಲ್ಲಿ. ಆ್ಯಂಡ್ ಮುಂದಕ್ಕೆ ಗೊತ್ತಿಲ್ಲ, ಬಟ್ ಇಲ್ಲಿವರೆಗೂ ಬರೋದಕ್ಕೆ ಅವ್ರು ಒಂದು ತಾಳ್ಮೆ, ಗಂಡಸರಿಗೆ ತಾಳ್ಮೆ ಇದ್ರೆ ಚೆನ್ನಾಗಿರೋದು. ತಾಳ್ಮೆ ಅಂತೂ ನಾನು ನಾನು ಪಡ್ಕೋತಾ ಇರ್ಬೇಕು, ಅವ್ರು ಸೈಲೆಂಟಾಗಿ ಇರ್ತಾರೆ. ಸೊ ಸಿಕ್ಕಾಪಟ್ಟೆ ತಾಳ್ಮೆ ಇದೆ. ಸೊ ಎಲ್ಲ
ಹೆಂಡ್ತಿರಿದ್ದಾಗ ಕಿವುಡ್ರಾಗಿರ್ಬೇಕು, ಕಿವಿ ಮತ್ತು.
ಸಂಸಾರಕ್ಕೆ ಏನೋ ರೂಲ್ಸ್ ಇರುತ್ತಲ್ಲ, ಗಂಡಸು ಹಾಕೊಂಡಿರ್ತಾರ ರೂಲ್ಸ್, ಅದ್ ತುಂಬಾ ಚೆನ್ನಾಗಿ ಹಾಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಬೇರೆ ಇನ್ನೇನು ಇಲ್ಲ, ರೂಲ್ಸ್ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಾರ ಅಂತ
ಗಾಂಧೀಜಿ ಹೇಳಿದ ಮಾತು, ಕಿವುಡರಾಗಬೇಕು, ಮೂಗರಾಗಬೇಕು, ಆಮೇಲೆ ಇನ್ನೊಂದಿದೆ ಕುರುಡರಾಗಬೇಕು.
ನೋಡಿ. ಈ ರೂಲ್ಸ್ ಚೆನ್ನಾಗಿ ಫಾಲೋ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್
ನಾನ್ ಅದೇ ಫಾಲೋ ಮಾಡಿರೋದು.
ಏಳು ವರ್ಷ ಸಮವೈಗೂ ಕಳೀತು. ಸೊ ಇಲ್ಲಿವರೆಗೂ ಚೆನ್ನಾಗಿತ್ತು. ಆ್ಯಂಡ್ ಮುಂದೆ ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸ್ ನನ್ನ ಮತ್ತು ನನ್ನ ಹಸ್ಬೆಂಡ್, ನನ್ನ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀರಿ. ಸೊ ಏಳು ವರ್ಷ ಇದು ಎಪ್ಪತ್ತು ವರ್ಷ ಆಗಲಿ, ಎಪ್ಪತ್ತು ವರ್ಷ ಗಂಟ ಇವ್ರ ಜೊತೆ ಅವಾಗ YouTube channel
YouTube channel ಇದೆ ಎಷ್ಟು ವರ್ಷ.
ಎಸ್, ಇದು ನನ್ನ ಹಸ್ಬೆಂಡ್ ನನಗೆ ಕೊಟ್ಟಿರೋ ಏಳು ಗಿಫ್ಟ್ಸ್. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಹೇಗಿತ್ತು ಬ್ಲಾಗ್ ಅಂತ ನನ್ನ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ತೀನಿ. ಸೊ ಹಾಗೆ ದಯವಿಟ್ಟು ಆದಷ್ಟು ವಿಡಿಯೋಸ್ನ ನೋಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಹೋಪ್ ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಸೊ ಮತ್ತೊಮ್ಮೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.
ಬಾಯ್.